ಇವತ್ತು ಮಾಧ್ಯಮದ ಎಲ್ಲ ಮಿತ್ರರಿಗೆ ನಮಸ್ಕರಿಸಿ, ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಪ್ಪ ಅಂತಂತಂದ್ರೆ, ಎಲ್ಲ ಉಪ್ಪಾರ ಸಮಾಜದ ಬಾಂಧವರು ಬಿಜೆಪಿಗೆ ಬೆಂಬಲ ಸೂಚನೆ ಮಾಡ್ಬೇಕಂತೇಳಿ ಇವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಪ್ಪ ಅಂತಂದ್ರೆ, ಬಿಜೆಪಿ ಸರ್ಕಾರದಲ್ಲಿ, ಕಳೆದ ಬಿಜೆಪಿ ಸರ್ಕಾರದಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಸಾಕಷ್ಟು ಆಗಿದಾವ. ಕಳೆದ 4 ದಿನಗಳ ಹಿಂದೆ ಕಾಂಗ್ರೆಸ್ ಮುಖಂಡರಾದಂಥ ಒಬ್ಬರು ಸುಭಾಷ್ ಪೂಜಾರಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಮಾನ್ಯ ಗಿರೀಶಣ್ಣ ಉಪ್ಪಾರ್ ಅವರ ಬಗ್ಗೆ ಸ್ವಲ್ಪ ಮಾತಾಡಿದಾರ. ಹಾಗೂ ಪಕ್ಷದ ಬಿಜೆಪಿ ಪಕ್ಷದ ಬಗ್ಗೆ ಸಹ ಅವರು ಸಮಾಜಕ್ಕೆ ಯಾವುದೇ ಥರದ ಬಿಜೆಪಿ ಸರ್ಕಾರ ಕೆಲಸ ಮಾಡಿಲ್ಲ ಅಂತೇಳಿ ಒಂದು ಹೇಳಿಕೆ ನೀಡಿದ್ದಾರೆ. ಅದಕ್ಕೆ ನಾನು ತೀವ್ರವಾದ ಖಂಡನೆ ವ್ಯಕ್ತಪಡಿಸ್ತೀನಿ. ಯಾಕಪ್ಪ ಅಂತಂದ್ರೆ, ಬಿಹಾರ ಬಿಜೆಪಿ ಸರ್ಕಾರದಲ್ಲಿ ಬಿಹಾರದ ಉಪಮುಖ್ಯಮಂತ್ರಿ ಆಗಿರ್ಬೋದು, ಬಿಹಾರ ಗವರ್ನರ್ ಆಗಿರ್ಬೋದು, ಕೇಂದ್ರದ ಇವತ್ತು ಒಬ್ಬರ ಕೇಂದ್ರ ಸಚಿವರಾದಂಥ ಯಾರು ಕಟ್ಟಿರೋದು ಬಿಜೆಪಿ ಸರ್ಕಾರ ಅಂತ ಇವತ್ತು ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೀನಿ. ಹೀಗಾಗಿ ಮಾನ್ಯ ಗಿರೀಶಣ್ಣ ಉಪ್ಪಾರ್ ಅವರು ಕಳೆದ 3 ವರ್ಷಗಳ ಅವಧಿಯಲ್ಲಿ ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದರು ಮತ್ತು ಸಚಿವರ ಸಂಪುಟದ ಸ್ಥಾನಮಾನ ಹೊಂದಿದ್ದರು. ಹೀಗಾಗಿ ಅವರು ಕೂಡ ನಮ್ಮ ಸಮಾಜಕ್ಕೆ ಹಲವಾರು ಬಗೆಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಉದಾಹರಣೆಗೆ ಅಂತಂದರೆ, ಸಿಎಂ ಪರಿಹಾರ ನಿಧಿಯಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಗುಡಿ ಗುಂಡಾರಕ್ಕೆ ಸಮುದಾಯ ಭವನ ಆಗಿರ್ಬೋದು, ಇವತ್ತು ಸ್ವಯಂ ಉದ್ಯೋಗ ನೇರ ಸಾಲ ಆಗಿರ್ಬೋದು, ನಂತರ ಗಂಗಾ ಕಲ್ಯಾಣ ಯೋಜನೆ ಆಗಿರ್ಬೋದು, ಹೀಗೆ ಹಲವಾರು ಬಗೆಯ ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ಮಾನ್ಯ ಗಿರೀಶಣ್ಣ ಉಪ್ಪಾರ್ ಅವರು ಕೊಟ್ಟಿದ್ದಾರೆ. ಹೀಗಾಗಿ ಈಗ ಅಧಿಕೃತ ಅಭ್ಯರ್ಥಿ ಆದಂಥ, ಬೆಳಗಾವಿ ಅಧಿಕೃತ ಅಭ್ಯರ್ಥಿ ಆದಂಥ ಜಗದೀಶ ಶೆಟ್ಟರ್ ಸಾಹೇಬರಿಗೆ ಉಪ್ಪಾರ ಸಮಾಜದ ಎಲ್ಲ ಮುಖಂಡರು ಬಿಜೆಪಿಗೆ ಮತವನ್ನು ಹಾಕಿ ಆಶೀರ್ವದಿಸ್ಬೇಕಂತ ಹೇಳ್ತೀನಿ. ಹೀಗಾಗಿ ಏನು ಅವರೊಂದು ಕಾಂಗ್ರೆಸ್ ಮುಖಂಡರು ಏನು ಒಂದು ಸವಾಲು ಎಸಗಿದಾರ, ಕಾಂಗ್ರೆಸ್ ಮತ್ತು ಬಿಜೆಪಿ ಒಳಗೆ ಉಪ್ಪಾರ ಸಮಾಜಕ್ಕೆ ಏನೇನು ಕೆಲಸಗಳಾಗಿದಾವೋ ಅದನ್ನು ಸವಾಲು ಎಸಗಿದಾರ. ಈ ಸವಾಲನ್ನು ನಾವು ಸ್ವೀಕಾರ ಮಾಡ್ತೀವಿ. ನಾವು ದಾಖಲೆ ಮುಖಾಂತರ ನಾವು ಬರಲಿಕ್ಕೆ ಸಿದ್ಧರಿದ್ದೀವಿ. ಹೀಗಾಗಿ ಬಿಜೆಪಿಗೆ ಎಲ್ಲ ಸಮಾಜದ ಮುಖಂಡರು ಬಿಜೆಪಿಗೆ ಬೆಂಬಲ ಅಂತೇಳಿ ತಮ್ಮಲ್ಲಿ ವಿನಂತಿ ಪಡಿಸ್ತೀನಿ.
ತಮ್ಮ ಹೆಸರು ರೀ?
ಮಂಜುನಾಥ್ ಜಲ್ಲಿ, ಬಿಜೆಪಿಯ ಮುಖಂಡರು, ಅರಭಾವಿ ಕ್ಷೇತ್ರ.